ನಾವು ಅಂಗಡಿಯಿಂದ ತಂದಾಗ ಸೇಬು ಹಣ್ಣು ಹೆಂಗಿರ್ತಮ್ಮ? ಹಾ, ಹೆಂಗಿರ್ತಲ್ಲಮ್ಮ? ಇಲ್ಲಿಡಮ್ಮ, ಇಲ್ಲಿಡು. ಹ್ಞೂ ಹ್ಞೂ ನೀ ಇದನ್ನ ತಗೊಂಬಂದ್ಮೇಲೆ ತಿಂದ್ರೆ ಹೆಂಗಾಗುತ್ತೆ? ಹಾ, ಫಸ್ಟಿಗೆ ತಗೊಂಬಂದು ಇಷ್ಟು ತಿಂತೀವಲ್ಲ, ಹಾ, ತಿಂತಾ ತಿಂತಾ ಹೆಂಗಾಗುತ್ತೆ ಹಣ್ಣು? ಹಾ, ವೆರಿ ಗುಡ್. ಈ ಥರ ಖಾಲಿ ಆಗುತ್ತೆ, ಹೌದಲ್ಲ? ತಿಂತಾ ತಿಂತಾ. ಹಾ, ಫಸ್ಟಿಗೆ ಹೆಂಗಿತ್ತು? ಪೂರ್ಣ ಪ್ರಮಾಣದಲ್ಲಿ ಇತ್ತು. ಹಾ, ಆಮೇಲೆ ಸ್ವಲ್ಪ ಪ್ರಮಾಣದಲ್ಲಿ ತಿಂದ್ವಿ, ಅರ್ಧ ಪ್ರಮಾಣ ತಿಂದ್ವಿ, ಆಮೇಲೆ ಪೂರ್ತಿ ತಿಂದ್ವಿ. ರೋಹಿತ, ಈಗ ಸಾನು ಮಾಡ್ಯಾಳಲ್ಲ, ಫಸ್ಟಿಗೆ ಹಣ್ಣು ತಂದಾಗ ಈ ಥರ ಇರ್ತಲ್ಲ, ಅದೇ ಥರ ನೀನು ಬಾಳೆಹಣ್ಣು ಮಾಡಪ್ಪ. ಫಸ್ಟಿಗೆ ಹಣ್ಣು ತಂದಾಗ ಹೆಂಗಿರ್? ಹಾಂ, ಬಾಳೆಹಣ್ಣು ತಂದು ಇಲ್ಲಿ ಕೆಳಗಿಡ. ಹಾಂ, ಈ ಥರ ಇರ್ತಲ್ಲ ಪೂರ್ಣ ಪ್ರಮಾಣದಲ್ಲಿ. ಹಾಂ, ಆಮೇಲೆ ಏನು ಮಾಡ್ತೀವಿ?
ತಿಂತೀವಿ, ಅದೇ ತಿಂತೀವಿ.
ಹಾಂ, ಸ್ವಲ್ಪ ತಿಂತ ಅರ್ಧ ತಿಂದಿದ್ಮೇಲೆ ಏನಾಗುತ್ತಾ ಬಾಳೆಹಣ್ಣು?
ಸಿಪ್ಪಾರೆ ಇರುತ್ತೆ.
ಹಾಂ, ಇದ್ರಲ್ಲಿ ಈ ಚಿತ್ರದಲ್ಲಿ ಏನೈತಿ?
ಸಿಪ್ಪ ಮಾತೆ ಐತಿ.
ಹಾಂ, ಬಾಳೆಹಣ್ಣು ಖಾಲಿ ಆತಲ್ಲ. ಇವು ಚಿತ್ರನ ಕ್ರಮವಾಗಿ ಜೋಡ್ಸಪ್ಪ. ಹಾಂ, ಫಸ್ಟ್ ಯಾವ್ದು ಬರ್ತಾ? ಏನದು? ಪಕ್ಷಿನ ಏನು ಮಾಡಕತ್ತನತ?
ಹಿಡ್ಕೊಂಬಿಟ್ಟಾನ.
ಹಾಂ ಹಾಂ ಹ್ಞೂ ಹಾಂ, ಮತ್ತೆ ಯಾವ್ದು ಬರ್ತಾ? ಹಾಂ, ಎತ್ಕೊಂಬರಕತ್ತಾನಲ್ಲ ಅದನ್ನ. ಹ್ಞೂ
ಪಂಜರ ಹಾಕಿದ.
ಹಾಂ.
ಬೇರೆ ಪ್ರಶ್ನೆ ನೋಡಿದ.
ಹಾಂ, ಅವ್ರ ಮನೆ ಹತ್ರ ಪಕ್ಷಿಗಳು ಬಂದಿದ್ದು, ಅದನ್ನ ನೋಡ್ಕೊಂತ ಯೋಚನೆ ಮಾಡಿದ್ನಲ್ಲ.
ಯಾರು ಬಿಟ್ಟ?
ಹಾಂ, ಬೇರೆ ಪಕ್ಷಿಗಳ ಥರ ಪಕ್ಷಿನೂ ಸ್ವತಂತ್ರ ಆಗಿರ್ಲಿ ಅಂತ ಏನು ಮಾಡ್ದತ್ತ? ಪಂಜರದಲ್ಲಿ ಇದ್ದಿದ್ದನ್ನ ಹಾರ್ಬಿಟ್ಟ. ಹಾಂ, ಕರೆಕ್ಟ್ ಕ್ರಮವಾಗಿ ಜೋಡ್ಸನಲ್ಲ ಆತ. ಆತ ಕ್ರಮವಾಗಿ ಇಟ್ಟನಲ್ಲ, ಏನೇ ಹೆಂಗೆ ಹೆಂಗೆ ಇಟ್ಟನ ಹೇಳಮ್ಮ. ಇದು ಏನು ಮಾಡ್ದಾತ ಫಸ್ಟ್ ದಾರಿಯಲ್ಲಿ?
ಪಕ್ಷಿ ಹಿಡ್ಕೊಂಡ.
ಹಾಂ, ಪಕ್ಷಿನ ಹಿಡ್ಕೊಂಡ. ಮತ್ತೇನು ಮಾಡ್ದ?
ಹಿಡ್ಕೊಂಡ ಮಳೆ ಬರಕತ್ತೆ.
ಹಾಂ.
ಪಂಜರಿ ಹಾಕಿದ.
ಪಂಜರದಲ್ಲಿ ಹಾಕಿದ. ಹ್ಞೂ, ಮತ್ತೆ ಇದ್ರಾಗ ಏನು ಮಾಡಕತ್ತಾನ?
ಪಕ್ಷಿನ ನೋಡಕತ್ತಾನ.
ಯಾಕೆ ಬೇರೆ ಪಕ್ಷಿ ನೋಡಿದಾತ?
ಆಕಿನ್ ಆ ಪಕ್ಷಿ ಪಂಜರಲ್ಲಿತ್ತು.
ಹಾಂ, ಆತನ ಪಕ್ಷಿ ಪಂಜರದಲ್ಲಿತ್ತು. ಬೇರೆ ಪಕ್ಷಿಗಳು ಎಲ್ಲಿದ್ವು?
ಸತತವಾಗಿ
ಹಾಂ, ಸ್ವತಂತ್ರವಾಗಿ ಹಾರಾಡಕತ್ತಿದ್ದಿಲ್ಲ, ಇವು ಪಂಜರದಲ್ಲಿ ಇದ್ದಿದ್ದಿಲ್ಲ. ಅದಕ್ಕೆ ಏನಂತ ಯೋಚನೆ ಮಾಡ್ದಾತ?
ಸಂತತವಾಗಿ ಇರಬೇಕು.
ಹಾಂ, ಬಿಡ್ಬೇಕಂತ ಯೋಚನೆ ಮಾಡ್ದನಲ್ಲ. ಆಮೇಲೆ ಏನು ಮಾಡ್ದ ಈ ಚಿತ್ರದೊಳಗ?
ಗುಬ್ಬಿ ಮರಿ ಯಾರು ಹೋಗಕತ್ತಿತ್ತು?
ಹಾಂ, ಹಾರಿ ಬಿಟ್ನಲ್ಲಮ್ಮ, ಸ್ವತಂತ್ರ ಆಗಿರ್ಲಿ ಅಂತ ಹಾರಿಬಿಟ್ಟ ಪಕ್ಷಿನ. ಈ ಮೂರು ಚಿತ್ರದಲ್ಲಿ ಅತಿ ದೊಡ್ಡದು ಚಿತ್ರ ಯಾವುದು? ಪ್ರಾಣಿ ಯಾವುದು? ಅತಿ ದೊಡ್ಡ ಪ್ರಾಣಿ ಯಾವುದು? ಆನಿ. ಹಾಂ, ಅತಿ ಚಿಕ್ಕ ಪ್ರಾಣಿ ಯಾವುದು? ಹಾಂ, ವೆರಿ ಗುಡ್.